ಬನ್ನಿ ಸ್ನೇಹಿತರೆ, ಒಂದು ಫೋನ್ ಬಂದಿತ್ತು, ಅದು ಕಟ್ಟಾಗಿತ್ತು. ಕರ್ನಾಟಕದ ಜಲಪಾತಗಳು, ಕರ್ನಾಟಕವು ಜಲಪಾತಗಳ ತವರೂರು ಅಂತ ಹೇಳಿ ಕರೀತಾರೆ. ಕರ್ನಾಟಕವನ್ನು ಜಲಪಾತಗಳ ತವರೂರು ಅಂಥೇಳಿ ಕರೆಯುತ್ತಾರೆ. ಹಾಗಾದರೆ ನೋಡೋಣ ಬನ್ನಿ. ಜಲಪಾತ, ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶರಾವತಿ ನದಿಗೆ ಎರಡು ನೂರ ಐವತ್ತ್ಮೂರು ಮೀಟರ್ ಎತ್ತರದಿಂದ ಜಿಗಿದು ನಾಲ್ಕು ಶೀಳಾಗಿ ವಿಭಾಗಿಸಲಾಗಿದೆ. ಅವುಗಳಿಗೆ ರಾಜ, ರಾಣಿ, ರೂರಲ್ ಮತ್ತು ರಾಕೆಟ್ ಎಂದು ಕರೆಯಲಾಗುತ್ತದೆ. ಇನ್ನು ಗಗನಚುಕ್ಕಿ ಮತ್ತು ಭರಚುಕ್ಕಿ ಅಂತ ಬರುತ್ತೆ. ಈ ಗಗನಚುಕ್ಕಿ ಅದೇ ಅದಲ್ಲ, ಇದು ಗಗನಚುಕ್ಕಿ ಜಲಪಾತ ಕಾವೇರಿ ನದಿಯ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರ ಸಮೀಪದಲ್ಲಿ ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಅವಳಿ ಜಲಪಾತಗಳನ್ನು ನಿರ್ಮಿಸಲಾಗುತ್ತದೆ. ಅಬ್ಬೆ ಜಲಪಾತ ಮಡಿಕೇರಿ ಸಮೀಪದ ಸುಂದರವಾಗಿರ್ತಕ್ಕಂಥ ಅಬ್ಬೆ ಜಲಪಾತವಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉಂಚೋಳಿ ಜಲಪಾತ, ಮಾಗೋಡು ಜಲಪಾತಗಳಿವೆ. ಉತ್ತರ ಕನ್ನಡದಲ್ಲಿ ಉಂಚೋಳಿ ಮತ್ತು ಮಾಗೋಡು ಜಲಪಾತಗಳನ್ನು ನಾವು ಕಾಣ್ತೀವಿ. ಕರ್ನಾಟಕದ ನಯಗಾರ್ ಜಲಪಾತ ಅಂತೇಳಿ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮತ್ತು ಜಲಪಾತವು ಘಟಪ್ರಭಾ ನದಿಯ ನಿರ್ಮಾಣಗೊಂಡಿದ್ದು, ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಗಾರ್ ಅಂತ ನಯಗಾರ್ ಅಂತೇಳಿ ಕರೀತಾರೆ. ಕರ್ನಾಟಕದ ವನ್ಯಜೀವಿ ಧಾಮಗಳು. ಕರ್ನಾಟಕದ ರಾಜ್ಯದಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳಿವೆ. ನಾಗರಹೊಳೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಕೂಡ ಕರೀತಾರೆ. ಇದು ಯಾವ ಜಿಲ್ಲೆಯಲ್ಲಿ ಬರ್ತಂದರೆ ಕೊಡಗು ಜಿಲ್ಲೆಯಲ್ಲಿ. ಬಂಡೀಪುರ ಚಾಮರಾಜನಗರ ಜಿಲ್ಲೆಯಲ್ಲಿ, ಬನ್ನೇರುಘಟ್ಟ ಬೆಂಗಳೂರು ಗ್ರಾ ಬೆಂಗಳೂರು ನಗ ಬೆಂಗಳೂರು, ಕುದುರೆಮುಖ ಚಿಕ್ಕಮಗಳೂರು, ಹಾಗೆ ಹಂಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ನೋಡ್ತೀವಿ. ಇವು ಕರ್ನಾಟಕದ ಐದು ವನ್ಯಜೀವಿ ರಾಷ್ಟ್ರೀಯ ವನ್ಯಜೀವಿ ಧಾಮಗಳು ಅಂತೇಳಿ. ಇನ್ನು ರಾಜ್ಯದಲ್ಲಿ ಹದಿನೆಂಟು ವನ್ಯಜೀವಿ ಧಾಮಗಳನ್ನು ಗುರುತಿಸಲಾಗುತ್ತದೆ. ಬೆಂಗಳೂರಿನ ಉದ್ಯಾನ ನಗರಿ ಅಂತೇಳಿ ಕರೀತಾರೆ. ಇದನ್ನು ವಿಧಾನಸೌಧ, ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಅನ್ನಿದೆ. ಮೈಸೂರಿನ ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರ ಎಂದು ಖ್ಯಾತವಾಗಿದೆ. ಚಾಮುಂಡಿ ಬೆಟ್ಟ, ಬೃಂದಾವನ, ಕೆ ಆರ್ ಎಸ್ ಆಕರ್ಷಣೆಯಲ್ಲಿ ದಸರಾ ಉತ್ಸವವನ್ನು ಆಚರಿಸಲಾಗುತ್ತದೆ. ಇನ್ನು ಕರ್ನಾಟಕದ ಸ್ವಾಭಾವಿಕ ಸಸ್ಯವರ್ಗ. ಕರ್ನಾಟಕದಲ್ಲಿ ಶ್ರೀಗಂಧದ ನಾಡು. ಕರ್ನಾಟಕ ರಾಜ್ಯದಲ್ಲಿ ವೃಕ್ಷ ಶ್ರೀಗಂಧ, ಶ್ರೀಗಂಧದಿಂದ ಸುಂದರ ದ್ರವ್ಯ, ಸಾಬೂನು, ಔಷಧಿ ತಯಾರಿಸಲಾಗುತ್ತದೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಶ್ರೀಗಂಧದ ಮರಗಳನ್ನು ಬೆಳೆಯಲಾಗ್ತದೆ. ಸಸ್ಯದ ವಿವಿಧ ನಾಲ್ಕು ಬಗೆಯ ಸಸ್ಯವರ್ಗಗಳು ಕಂಡುಬರುತ್ತವೆ. ನಿತ್ಯ ಹರಿದ್ವರ್ಣದ ಕಾಡುಗಳು ಪ್ರಮುಖ ಮರಗಳಾಗಿರ್ತಕ್ಕಂಥ ಬೇಟೆ, ತೇಗ, ಮತ್ತಿ, ನಂದಿ, ಹೊನ್ನ, ಸಾಂಬಾರ ಪದಾರ್ಥ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ ಔಷಧಿ ಸಸ್ಯಗಳು. ಇನ್ನು ಜಿಲ್ಲೆಗಳು ನಿತ್ಯ ಹರಿದ್ವರ್ಣ ಕಾಡುಗಳು ಎಲ್ಲಿ ಕಂಡು ಬರ್ತಾವೆ, ಕಾಡುಗಳು ಎಲ್ಲಿ ಕಂಡು ಬರ್ತಾವೆ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಚಾಮರಾಜನಗರ, ಕೊಡಗು, ಗಳಲ್ಲಿ ಕಂಡುಬರ್ತವೆ. ನಂತರ ಬರ್ತಕ್ಕಂಥ ಎಲೆ ಉದುರುವ ಸಸ್ಯವರ್ಗ. ಚಳಿಗಾಲದಲ್ಲಿ ತರುವಾಯ ತೇವಾಂಶ ಕೊರತೆಯಿಂದಾಗಿ ಮರಗಳು ಎಲೆಯನ್ನು ಉದುರಿಸುತ್ತವೆ. ಇನ್ನು ವಾರ್ಷಿಕವಾಗಿರ್ತಕ್ಕಂಥ ಮಳೆ, ವಾರ್ಷಿಕ ಮಳೆ ಅರವತ್ತರಿಂದ ಹನ್ನೆರಡು ಸೆಂಟಿಮೀಟರ್ ಮಳೆಯನ್ನು ಪಡಿತಕ್ಕಂಥ ಜಿಲ್ಲೆಗಳು ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ, ಹಾಸನ ಜಿಲ್ಲೆಗಳು. ಪೂರ್ವ ಭಾಗ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ದಕ್ಷಿಣ ಭಾಗ, ಮಂಡ್ಯ, ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು. ಇಲ್ಲಿ ಬೆಳೀತಕ್ಕಂಥ ಮಳೆ ಮರಗಳ್ಯಾವುವು ಅಂದ್ರೆ ತೇಗ, ಹೊನ್ನ, ಬೇವು, ಮಾವು, ಹಲಸು, ಮತ್ತೀಗ, ಬಾಗೆ, ಆಲ, ಶ್ರೀಗಂಧ, ಬಿದಿರು ದಟ್ಟವಾಗಿ ಬೆಳೆಯುವುದಿಲ್ಲ. ಇವು ಇವು ದಟ್ಟವಾಗಿ ಬೆಳೆಯ ಬೆಳೆಯಂಗಿಲ್ಲ ಅಂತ ಹೇಳ್ತಾರೆ. ಇನ್ನು ಮಿಶ್ರ ಬಗೆಯ ಕಾಡುಗಳು ಅಂದರೆ ನಿತ್ಯ ಹರಿದ್ವರ್ಣ ಮತ್ತು ಅಗಲ ಎಲೆ ಉಳ್ಳ ಎಲೆ ಉದುರುವ ಪ್ರಕಾರದ ಮರಗಳು ಬೆಳೆಯುವ ಸಸ್ಯವರ್ಗವೇ ಮಿಶ್ರ ಬಗೆಯ ಕಾಡುಗಳು. ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳು ತೇಗ, ಹೊನ್ನ, ಮತಿ, ನಂದಿ, ದಿಡಿಗ, ಶ್ರೀಗಂಧ, ಹಲಸು ಮತ್ತು ಬಿದಿರು. ಇಲ್ಲಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತವೆ? ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ. ಇನ್ನು ಕೆಲವು ಭಾಗಗಳು ಕೊಡಗಿನ ಪೂರ್ವ ಭಾಗ, ಕೊಡಗಿನ ಪೂರ್ವ ಭಾಗ ಮತ್ತು ಚಿಕ್ಕಮಗಳೂರಿನ ಹಾಸನ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಕಂಡುಬರ್ತದೆ. ಇನ್ನು ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯವರ್ಗ ಅರವತ್ತು ಸೆಂಟಿಮೀಟರ್ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರ್ತವೆ. ಮಳೆಯ ಕೊರತೆ ಮತ್ತು ಒಣ ಹವೆಯಿಂದ ಕುರುಚಲು ಕುರುಚಲು ಗಿಡ್ಡ ಮತ್ತು ಮುಳ್ಳಿನ ಗಿಡಗಳು ಬೆಳೆಯುತ್ತವೆ. ಸಸ್ಯ ಮತ್ತು ಮರಗಳು ಕಳ್ಳಿ, ಕಿತ್ತಾಳೆ, ಕರಿಜಾಲಿ, ಬೇಲ, ಈಚಲ, ಹಂಚಿ, ಕುಂಚಿ ಹುಲ್ಲು, ಬೇವು, ಅರಳಿ, ಮತ್ತೀಗ ಮರಗಳು ಬೆಳೆಯುತ್ತವೆ. ಇವು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತಾವೆ ಅಂದ್ರೆ ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಚಿತ್ರದುರ್ಗ. ಇನ್ನು ಇತರೆ ಸಸ್ಯಗಳು ಅಂದ್ರೆ ಸಸ್ಯ ಕರಾವಳಿ ಅಂಚಿನಲ್ಲಿರುವ ನದಿ ಮುಖಜ ಅವಿ ಅವ ಅಳಿವೆಗಳು, ಮರದ ದಂಡೆಗಳ ಭಾಗಗಳಲ್ಲಿ ಬಿರುಕುಗಳಿಂದ ಕೂಡಿರುವ ಸಸ್ಯಗಳಾಗಿವೆ. ಉಪ್ಪು ನೀರಿನಲ್ಲಿ ಬೆಳೆಯುವ ವಿಶಿಷ್ಟ ಸಾಮರ್ಥ್ಯ ಹೊಂದಿರುವ ಮ್ಯಾಂಗ್ರೋವ್ ಸಸ್ಯಗಳಿವೆ. ಇವುಗಳ ಹಂಚಿಕೆ ಅತ್ಯಲ್ಪ, ಸುಮಾರು ಸಾವಿರದ ನಾಲ್ಕುನೂರು ಮೀಟರ್ ಹೆಚ್ಚು ಉತ್ತರ ಉತ್ತರವುಳ್ಳ ಭಾಗಗಳು ತಂಪಾದ ವಾಯು ಇರುವ ಕುದುರೆಮುಖ, ಬಾಬಾ ಬುಡನ್ಗಿರಿ, ಬಿಳಿಗಿರಿ ರಂಗನ ಬೆಟ್ಟ, ಕೊಡಗು, ಬ್ರಹ್ಮಗಿರಿ ಸರಣಿಗಳಲ್ಲಿ ಇಳಿಜಾರು ಹುಲ್ಲುಗಾವಲಿನಿಂದ ಕೂಡಿದ ಇಂತಹ ತಗ್ಗಾದ ಕಣಿವೆ ಮತ್ತು ಝರಿ ತೊರೆಗಳಿಂದ ಕೂಡಿರುವ ಭಾಗಗಳಲ್ಲಿ ವಿಶೇಷವಾದ ಶೋನೆ ಕಾಡುಗಳು ಬೆಳೆಯುತ್ತವೆ. ಕರ್ನಾಟಕದ ಪ್ರಾಣಿ ಸಂಪತ್ತು. ಕರ್ನಾಟಕದ ವನ್ಯಜೀವಿ ಸಂಪತ್ತು ಹೊಂದಿದೆ. ಪ್ರಪಂಚದಲ್ಲಿ ಗುರುತಿಸಲ್ಪಟ್ಟ ವೈವಿಧ್ಯ ವೈವಿಧ್ಯತೆ ಉಲ್ಲಾಸ ತಾಣ ಹಾಟ್ ಸ್ಪಾಟ್ ಅಂತ ಕರೀತಾರೆ. ಗಳಲ್ಲಿ ಸಹ್ಯಾದ್ರಿ ಸರಣಿ ಸೇರಿದೆ. ಪಶ್ಚಿಮ ಘಟ್ಟವು ಕರ್ನಾಟಕ ರಾಜ್ಯವು ಅತಿ ಹೆಚ್ಚು ಸಂಖ್ಯೆಯ ಹುಲಿಯನ್ನು ಹೊಂದಿದೆ. ಭಾರತದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹುಲಿಗಳು ಕರ್ನಾಟಕದಲ್ಲಿವೆ. ಈ ಮೂಲಕ ಕರ್ನಾಟಕ ರಾಜ್ಯದ ಮೊದಲನೇ ಸ್ಥಾನದಲ್ಲಿದೆ. ಈಗ ಸದ್ಯಕ್ಕೆ ಮಧ್ಯಪ್ರದೇಶ ಇದೆ. ಕರ್ನಾಟಕ ಸಿಂಹಗಳು ದೇಶದಲ್ಲಿ ಶೇಕಡ ಹತ್ತರಷ್ಟು ಸಿಂಹಗಳು ಕರ್ನಾಟಕದಲ್ಲಿದೆ. ಕರ್ನಾಟಕ ಅರಣ್ಯ ಹಂಚಿಕೆ. ಕರ್ನಾಟಕದಲ್ಲಿ ದಾಖಲಾಗುವ ಅರಣ್ಯ ಪ್ರದೇಶ ನಲವತ್ತ್ಮೂರು ಪಾಯಿಂಟ್ ನಾಲ್ಕು ಲಕ್ಷ ಚದರ್ ಕಿಲೋಮೀಟರ್. ಇದು ರಾಜ್ಯದ ಭೌಗೋಳಿಕ ಪ್ರದೇಶಗಳ ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಆರು ಭಾಗದಷ್ಟಿದೆ. ಭಾರತದಲ್ಲಿ ಸಮೃದ್ಧ ಅರಣ್ಯ ಹೊಂದಿದ ರಾಜ್ಯಗಳ ಕರ್ನಾಟಕ ಏಳನೇ ಸ್ಥಾನದಲ್ಲಿ. ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ, ನಂತರ ಶಿವಮೊಗ್ಗ ಎರಡನೇ ಸ್ಥಾನ, ಮೂರ ಎರಡನೇ ಸ್ಥಾನ ಶಿವಮೊಗ್ಗ ಆದರೆ ಚಾಮರಾಜನಗರ ಮೂರನೇ ಸ್ಥಾನ ಹೊಂದಿದೆ. ಕಡಿಮೆ ಅರಣ್ಯ ಹೊಂದಿರ ಹೊಂದಿರುವ ಜಿಲ್ಲೆ ವಿಜಯಪುರ. ಕರ್ನಾಟಕದಲ್ಲಿ ವನ್ಯಜೀವಿ ಧಾಮಗಳು ಐದು ಹುಲಿ ಸಂರಕ್ಷಣಾ ತಾಣಗಳು, ನಾಲ್ಕು ಪಕ್ಷಿ ಧಾಮಗಳು, ಸುಮಾರು ಹದಿನೆಂಟು ವನ್ಯಜೀವಿ ಧಾಮಗಳಿವೆ. ಕರ್ನಾಟಕ ಪಕ್ಷಿ ಪ್ರಸಿದ್ಧ ಪಕ್ಷಿಧಾಮ ರಂಗನತಿಟ್ಟು. ಕರ್ನಾಟಕದಲ್ಲಿ ಐದು ಪ್ರಮುಖ ಹುಲಿ ಸಂರಕ್ಷಣಾ ತಾಣಗಳು ಬಂಡೀಪುರ, ನಾಗರಹೊಳೆ, ಭದ್ರಾ ವಲಯ, ದಾಂಡೇಲಿ, ಅಂಶಿ ಮತ್ತು ಬಿ ಆರ್ ಹಿಲ್ಸ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗಿರ್ತದೆ. ಇನ್ನು ವಿಶೇಷ ವಿಶೇಷತೆಗಳು ನೋಡೋದಾದರೆ ಬೆಂಗಳೂರಿನ ಸಮೀಪ ರಾಮೋಹಳ್ಳಿಯಲ್ಲಿ ಅತಿ ದೊಡ್ಡ ಆಲದ ಮರವಿದೆ. ಶಿಡ್ಲಘಟ್ಟದ ಟಿ ವೆಂಕಟಾಪುರದ ಬಳಿ ಅತಿ ದೊಡ್ಡ ಬೇವಿನ ಮರವಿದೆ ಅಂತೇಳಿ ಹೇಳ್ತಾರೆ. ಇನ್ನು ಸವಣೂರಿನ ಬಳಿ ಬೃಹತ್ ಹುಣಸೆ ಮರವಿದೆ. ಕರ್ನಾಟಕದ ಪ್ರಮುಖ ನದಿಗಳು ಪೂರ್ವಕ್ಕೆ ಹರಿಯುವ ನದಿಗಳು ಕೃಷ್ಣ, ಕಾವೇರಿ, ಪನ್ನಾರ್ ಮತ್ತು ಪಾಹಿರ್ ನದಿಗಳು. ಇವು ಬಂಗಾಳ ಕೊಲ್ಲಿಯನ್ನು ಸೇರುತ್ತವೆ. ಶರಾವತಿ, ಕಾಳಿ, ಗಂಗಾವಳಿ, ಬೆಡ್ತಿ, ನೇತ್ರ, ವರಾಹಿ, ಅಘನಾಶಿನಿ ಇವು ಸಮುದ್ ಅರಬ್ಬಿ ಸಮುದ್ರಕ್ಕೆ ಸೇರುತ್ತದೆ. ಕೃಷ್ಣಾ ನದಿಯು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯಾಗಿದೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮ ಹೊಂದಿ ಸಾವಿರದ ಮುನ್ನೂರ ತೊಂಬತ್ತೆರಡು ಕಿಲೋಮೀಟರ್ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಮೂರು ರಾಜ್ಯಗಳಲ್ಲಿ ಹರಿಯುತ್ತದೆ. ಕರ್ನಾಟಕದಲ್ಲಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರ ಹರಿಯಬಲ್ಲದು. ಇದು ಕರ್ನಾಟಕದ ಅತಿ ಉದ್ದವಾಗಿರ್ತಕ್ಕಂಥ ನದಿಯಾಗಿದೆ. ಕೃಷ್ಣಾ ನದಿಯ ಉಪನದಿಗಳು ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ. ಇದು ಕರ್ನಾಟಕದ ಇದು ಉತ್ತರ ಕರ್ನಾಟಕ ವಲಯದ ನೀರಾವರಿ ಮತ್ತು ಜಲವಿದ್ಯುತ್ ತಯಾರಿಕೆಗೆ ಅನುಕೂಲ ಮಾಡುತ್ತದೆ. ಕೃಷ್ಣಾ ನದಿಗೆ ಕರ್ನಾಟಕದಲ್ಲೇ ವಿಜಯಪುರದ ಬಳಿ ಆಲಮಟ್ಟಿ ಅಣೆಕಟ್ಟನ್ನು ಕಟ್ಟಲಾಗಿದೆ, ನಿರ್ಮಿಸಲಾಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತ ಕೂಡ ಇದನ್ನು ಕರೆಯುತ್ತಾರೆ. ಯಾದಗಿರಿ ಜಿಲ್ಲೆಯ ನಾರಾಯಣಪುರದ ಬಳಿಯ ನಾರಾಯಣಪುರ ಅಣೆಕಟ್ಟನ್ನು ಬಸವಸಾಗರ ಅಣೆಕಟ್ಟು ಅಂತೇಳಿ ಕೂಡ ಕರೆಯಲಾಗುತ್ತದೆ. ಅದು ಕೃಷ್ಣಾ ನದಿಗೆ ನಿರ್ಮಾಣ ಮಾಡಲಾಗಿದೆ. ಕೂಡಲ ಸಂಗಮದಲ್ಲಿ ಮಲಪ್ರಭಾ ನದಿಗೆ ಕೃಷ್ಣಾ ನದಿ ಬಂದು ಸೇರುತ್ತದೆ. ಕೂಡಲ ಸಂಗಮದಲ್ಲಿ ಮಲಪ್ರಭಾ ನದಿಗೆ ಕೃಷ್ಣಾ ನದಿ ಸೇರುತ್ತದೆ. ತುಂಗಭದ್ರಾ ನದಿಯು ಕರ್ನೂಲ್ನಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ತುಂಗಭದ್ರಾ ನದಿಯು ಕರ್ನೂಲ್, ಆಂಧ್ರದ ಕರ್ನೂಲ್ನಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ಇನ್ನು ಕಾವೇರಿ ನದಿ ಕರ್ನಾಟಕದ ಜೀವನದಿ. ಕಾವೇರಿ ಕರ್ನಾಟಕದ ಅತಿ ಪ್ರಮುಖ ನದಿ ನದಿಯಾಗಿದೆ. ದಕ್ಷಿಣದ ಗಂಗೆ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಕರ್ನಾಟಕದ ಕೊಡಗಿನ ಭಾಗಮಂಡಲ ತಲಕಾಡು ಉಗಮವಾಗಿ ನಂತರ ಪೂರ್ವಾಭಿಮುಖವಾಗಿ ಎಂಟುನೂರ ನಾಲ್ಕು ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನು ತಲುಪುತ್ತದೆ. ಕರ್ನಾಟಕದಲ್ಲಿ ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಹರಿಯುತ್ತದೆ.
ಕಾವೇರಿ ನದಿಯ ಉಪನದಿಗಳು ಹೇಮಾವತಿ, ಅರ್ಕಾವತಿ, ಹಾರಂಗಿ, ಲೋಕಪಾನಿನಿ, ಶಿಂಷಾ, ಲಕ್ಷ್ಮಣತೀರ್ಥ, ಕಪಿಲೆ, ಸುವರ್ಣಾವತಿ. ಕೃಷ್ಣರಾಜ ಸಾಗರದ ಬಳಿ ಹೇಮಾವತಿ ನದಿಯ ಕಾವೇರಿ ನದಿಯನ್ನು ಸೇರುತ್ತದೆ. ಕೃಷ್ಣರಾಜ ಸಾಗರದ ಬಳಿ ಹೇಮಾವತಿ ನದಿಯು ಕಾವೇರಿ ನದಿಯನ್ನು ಸೇರುತ್ತದೆ. ಕಾವೇರಿ ತನ್ನ ಪಾತ್ರದಲ್ಲಿ ಮೂರು ಜಲಪಾತಗಳನ್ನು ನಿರ್ಮಿಸಿದೆ: ಚುಂಚನಕಟ್ಟೆ, ಶಿವನ ಸಮುದ್ರ, ನಂತರ ಹೊಗೆನಕಲ್. ಕಾವೇರಿ ನದಿಯು ತನ್ನ ಪಾತ್ರದಲ್ಲಿ ಮೂರು ದ್ವೀಪಗಳನ್ನು ನಿರ್ಮಿಸಿದೆ: ಶ್ರೀರಂಗಪಟ್ಟಣ, ಶಿವನ ಸಮುದ್ರ, ಶ್ರೀರಂಗ. ಇನ್ನು ಪನ್ನಾರ್ ಮತ್ತು ಪಾಲಾರ್ ನದಿಗಳು. ಪನ್ನಾರ್ ಮತ್ತು ಪಾಲಾರ್ ನದಿಗಳು ಕೋಲಾರ, ತುಮಕೂರು ಹಾಗೂ ಬೆಂಗಳೂರು ಜಿಲ್ಲೆಗಳಲ್ಲಿ ಹರಿದು ನಂತರ ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡನ್ನು ಪ್ರವೇಶಿಸಿದವು. ಉತ್ತರ ಪೆನ್ನಾರ್ ಮತ್ತು ದಕ್ಷಿಣ ಪೆನ್ನಾರ್ ಎಂಬ ಎರಡು ಪ್ರತ್ಯೇಕ ನದಿಗಳಿವೆ. ಪೆನ್ನಾರ್ ನದಿಗೆ ಮತ್ತೊಂದು ಹೆಸರು ಪಿನಾಕಿನಿ. ತಮಿಳಿನ ತಮಿಳುನಾಡಿನ ದಕ್ಷಿಣ ಪೆನ್ನಾರ್ ಎಂದು ಕರೆಯುತ್ತಾರೆ. ಪಶ್ಚಿಮ ಅಭಿಮುಖವಾಗಿ ಹರಿತಕ್ಕಂಥ ನದಿಗಳು. ಈ ನದಿಗಳು ಮಲೆನಾಡಿನಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಉದಾಹರಣೆಗೆ ಶರಾವತಿ ಆಗಿರ್ಬೋದು, ಕಾಳಿ, ಗಂಗಾವಳಿ, ಬೆಡ್ತಿ ಆಗಿರ್ಬೋದು, ನೇತ್ರಾವತಿ, ವರಾಹಿ, ಅಘನಾಶಿನಿ. ಇವು ಕಡಿದಾದ ಇಳಿಜಾರದಲ್ಲಿ ಹರಿತು ಹರಿಯುತ್ತಾ ಹೋಗೋದರಿಂದ ಜಲಪಾತನ ಸೃಷ್ಟಿಯನ್ನು ಮಾಡ್ತವೆ. ಜೋಗ ಜಲಪಾತ ಶರಾವತಿ ನದಿಗೆ ನಿರ್ಮಿತ ಜೋಗ ಜಲಪಾತವು ಭಾರತದ ಎತ್ತ ಎತ್ತರವಾಗಿರ್ತಕ್ಕಂಥ ಜಲಪಾತವಾಗಿದೆ. ಇದು ಎರಡು ನೂರ ಐವತ್ತು ಮೀಟರ್ ಎತ್ತರದ ಜಲಪಾತವಾಗಿದೆ. ಇತರ ಜಲಪಾತಗಳು ಅಂದ್ರೆ ಗೋಕಾಕ್ ಜಲಪಾತ ಘಟಪ್ರಭಾ ನದಿಗೆ, ಬಂಡಾಜೆ ಬಂಡಜೆ ನೇತ್ರಾವತಿ ನದಿಗೆ, ಉಂಚಳ್ಳಿ ಅಘನಾಶಿನಿ ನದಿಗೆ, ಛಾಯಾ ಭಗವತಿ ಡೋಣಿ ನದಿಗೆ, ಚುಂಚನಕಟ್ಟೆ ಶಿಂಷಾ ನದಿಗೆ, ಗಗನಚುಕ್ಕಿ ಭರಚುಕ್ಕಿ ಕಾವೇರಿ ನದಿಗೆ, ಮಾಗೋಡು ಜಲಪಾತ ಬೆಡ್ತಿ ನದಿಗೆ ನಿರ್ಮಾಣವಾಗಿರ್ತಕ್ಕಂಥದ್ದು. ಕರ್ನಾಟಕದ ನೀರಾವರಿಗಳು. ನೀರಾವರಿಯ ಮೂಲ ಬಾವಿ, ಕೊಳವೆ ಬಾವಿ, ಕೆರೆ, ಜಲಾಶಯಗಳು. ಕರ್ನಾಟಕದ ಮೊತ್ತ ಮೊದಲ ದೊಡ್ಡ ಜಲಾಶಯ ವಾಣಿವಿಲಾಸ ಸಾಗರ ಹತ್ತೊಂಬತ್ತು ನೂರ ಏಳರಲ್ಲಿ ಹಿರಿಯೂರು ಬಳಿ ನಿರ್ಮಿಸಲಾಗಿದೆ. ಇದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಬಳಿ ಇದೆ. ಇದನ್ನು ಮಾರಿ ಕಣಿವೆ ಎನ್ನುವರು. ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮೈಸೂರಿನ ಒಡೆಯರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಇದು ನಿರ್ಮಿಸಲಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಸಾಗುವಳಿಯ ಇಪ್ಪತ್ತಾರು ಪಾಯಿಂಟ್ ಎರಡು ಪರ್ಸೆಂಟೇಜರಷ್ಟು ಭಾಗ ನೀರಾವರಿ ಸೌಲಭ್ಯ ಹೊಂದಿರುವ ಜಿಲ್ಲೆ ರಾಯಚೂರು ಜಿಲ್ಲೆಯಾಗಿದೆ. ರಾಯಚೂರು ಜಿಲ್ಲೆಯು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಕಾಲುವೆ ನೀರಾವರಿಯನ್ನು ಹೊಂದಿದೆ. ರಾಯಚೂರು ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿಯನ್ನು ಹೊಂದಿರತಕ್ಕಂಥ. ಅತಿ ಹೆಚ್ಚು ಕೆರೆ ನೀರಾವರಿ ಸೌಲಭ್ಯ ಹೊಂದಿರುವ ಜಿಲ್ಲೆ ಶಿವಮೊಗ್ಗ. ಬೆಳಗಾವಿ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿ ವ್ಯವಸ್ಥೆಯನ್ನು ಹೊಂದಿದೆ. ಜಿಲ್ಲಾವಾರು ನೀರಾವರಿ ಪ್ರದೇಶ ಹೊಂದಿರುವ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆ ಜಿಲ್ಲಾವಾರು ನೀರಾವರಿ ಪ್ರದೇಶದಲ್ಲಿ ತೆಗೆದುಕೊಂಡ ಬೆಳಗಾವಿ ಜಿಲ್ಲೆ ಮೊದಲ ಸ್ಥಾನದಲ್ಲಿದ್ದರೆ, ಪ್ರತಿಯಾಗಿ ಕೊಡಗು ಕೊನೆಯ ಜಿಲ್ಲೆಯಾಗುತ್ತದೆ. ರಾಜ್ಯದ ಪ್ರಮುಖ ಕಾಲುವೆ ನೀರಾವರಿ ಯೋಜನೆಗಳು ಕೃಷ್ಣರಾಜ ಸಾಗರ ಅಣೆಕಟ್ಟು, ಹೇಮಾವತಿ, ತುಂಗಭದ್ರಾ, ಹಾರಂಗಿ, ಕಬಿನಿ, ವಾಣಿವಿಲಾಸ, ಕೃಷ್ಣಾ ಮೇಲ್ದಂಡೆ ಯೋಜನೆ, ಆಲಮಟ್ಟಿ, ನಾರಾಯಣಪುರ, ಮಲಪ್ರಭಾ, ಕಾರಂಜ ಬೆಣ್ಣೆತೊರೆ ಯೋಜನೆ, ಹಿಪ್ಪರಗಿ ಡ್ಯಾಮ್, ಭದ್ರಾ ಯೋಜನೆ. ಇನ್ನು ಕರ್ನಾಟಕದ ರಾಜ್ಯದ ನೀರಾವರಿ ಕ್ಷೇತ್ರಗಳು ಬಾವಿಯಲ್ಲಿ ನಾಲ್ ನಲವತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್, ಕಾಲುವೆಯಲ್ಲಿ ಮೂವತ್ತೊಂದು ಪಾಯಿಂಟ್ ಏಳು ಪರ್ಸೆಂಟೇಜ್, ಕೆರೆ ನೀರಾವರಿಯಲ್ಲಿ ಆರು ಪಾಯಿಂಟ್ ಆರು ಪರ್ಸೆಂಟೇಜ್, ಇತರ ಮೂಲಗಳಿಂದ ಹದಿಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್. ಕರ್ನಾಟಕ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಶಿವನ ಸಮುದ್ರ ಶಿಂಷಾ ನದಿಗೆ ಕಾ ಶಿಂಷಾ ಅನ್ನುವ ಪ್ರದೇಶದಲ್ಲಿ ಕಾವೇರಿ ನದಿಗೆ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಶರಾವತಿ ನದಿ, ಸೋಪಾ ನಾಗಜರಿ ಕದ್ರಾ ಮತ್ತು ಆಲಮಟ್ಟಿ ಕೃಷ್ಣಾ ನದಿಗೆ ನಿರ್ಮಿಸಲಾಗಿರ್ತಕ್ಕಂಥದ್ದು. ಇನ್ನು ಕರ್ನಾಟಕ ಜಲವಿದ್ಯುತ್ ಶಕ್ತಿ ಭಾರತದ ಮೊಟ್ಟ ಮೊದಲ ಬಾರಿಗೆ ಜಲವಿದ್ಯುತ್ ಉತ್ಪಾದಿಸುವ ರಾಜ್ಯ ಕರ್ನಾಟಕ. ಪಶ್ಚಿಮಕ್ಕೆ ಹರಿಯುವ ನದಿಗಳು ನದಿಗಳು ಹೆಚ್ಚು ಜಲವಿದ್ಯುತ್ ಸಾಮರ್ಥ್ಯವನ್ನು ಹೊಂದಿದೆ. ಮೊದಲ ಜಲವಿದ್ಯುತ್ ಉತ್ಪಾದನೆ ಶಿವನ ಸಮುದ್ರ. ಮೈಸೂರಿನ ದಿವಾನರಾಗಿರ್ತಕ್ಕಂಥ ಶೇಷಾದ್ರಿ ಅಯ್ಯರ್ ಅವರು ಕರ್ನಾಟಕದ ಚಿನ್ನದ ಗಣಿ ವಿದ್ಯುತ್ಗೆ ಸರಬರಾಜು ಮಾಡಲು ಹತ್ತೊಂಬತ್ತು ನೂರ ಎರಡರಲ್ಲಿ ಕಾವೇರಿ ನದಿಗೆ ನಿರ್ಮಿಸಿದರು ನಿರ್ಮಿಸಿದ ಯೋಜನೆಯಾಗಿದೆ. ಇದು ದೇಶದ ಮೊದಲ ಜಲವಿದ್ಯುತ್ ಯೋಜನೆಯಾಗಿದೆ. ಹತ್ತೊಂಬತ್ತು ನೂರ ಐದರಲ್ಲಿ ಈ ಯೋಜನೆಯಿಂದ ಬೆಂಗಳೂರಿಗೆ ವಿದ್ಯುತ್ತನ್ನು ಒದಗಿಸಲಾಯಿತು. ಎರಡು ಎರಡನೇ ಜಲವಿದ್ಯುತ್ ಯೋಜನೆ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಶಿಂಷಾ ನದಿಗೆ ಎರಡನೇ ಜಲವಿದ್ಯುತ್ ಯೋಜನೆ ಆರಂಭಿಸಲಾಯಿತು. ಲಿಂಗನಮಕ್ಕಿ ಯೋಜನೆ, ಲಿಂಗನಮಕ್ಕಿ ವಿದ್ಯುತ್ ಯೋಜನೆ ಇದು ಶರಾವತಿ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಅಣೆಕಟ್ಟು ಸಾಗರದ ಬಳಿ ನಿರ್ಮಿಸಲಾಗಿದೆ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಅಣೆಕಟ್ಟು ನಿರ್ಮಿಸಲಾಯಿತು. ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಶರಾವತಿ ನದಿ ಜೋಗ ಜಲಪಾತ ಬಳಿ ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ಥಾಪನೆ ಮಾಡಲಾಯಿತು. ಕರ್ನಾಟಕ ರಾಜ್ಯವು ಜಲವಿದ್ಯುತ್ ಯೋಜನೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಜಲವಿದ್ಯುತ್ ವಿವಾದಗಳು ಕಾವೇರಿ ಜಲ ವಿವಾದ ನಾಲ್ಕು ರಾಜ್ಯಗಳಲ್ಲಿ ವಿವಾದ ಇದೆ: ಕರ್ನಾಟಕ, ತಮಿಳುನಾಡು, ಕೇರಳ, ಪಾಂಡಿಚೇರಿ. ಕೃಷ್ಣಾ ಜಲ ವಿವಾದ ಮೂರು ರಾಜ್ಯಗಳಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ. ಧನ್ಯವಾದ ಸ್ನೇಹಿತರೆ, ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತಾ ಇದ್ದೀನಿ ಸಿಗ್ತೀನಿ. Okay, bye.